I'm really sorry. I was quite nervous uh, because you know I do not know you guys and you know I it's been long uh, years. It's been I think four five years. I'm meeting all of them after uh, so many years. I didn't even understand few of them. Like they were like, do you know? I'm like, oh wait, uh, give me a few seconds. I'm so sorry. Thank you, everybody. Director, especially uh, he is also from my native. I think so. पढ़ा नहीं सर प्लीज गिव मी सम टाइम एंड आर प्रोड्यूसर पालनी सर एंड जेपी आई एम एक्चुअली नॉट अवेयर ऑफ मेनी ऑफ देर नेम्स बिकॉज आई एम नॉट फैमिलियर विथ कन्नड फिल्म दैट्स आई रियली अपॉलजाइज मूवी ट्रेलर अमेजिंग आगे स्टारकास्ट तुम ह्यूज आते एंड सा ಬಗ್ಗೆ ಹೇಳಬೇಕು ಅಂತಂದರೆ ಅರ್ಜುನ್ ಜನ್ಯಾ ಸರ್ ಮ್ಯೂಸಿಕಲ್ ಅಂದ್ರೆ ಮ್ಯಾಜಿಕಲ್ ಆಗಿರುತ್ತೆ ಆ್ಯಂಡ್ ಕವಿರಾಜ್ ಸರ್ ಲಿರಿಕ್ಸ್ ಒಂದು ಸಾಂಗ್ ಸ್ಪೈಸಿ ಆಗಿತ್ತು ಇನ್ನೊಂದು ಸಾಂಗ್ ಸ್ವೀಟ್ ಆಗಿತ್ತು ಇನ್ನು ಪಫಾರ್ಮೆನ್ಸಿಸ್ ಜೆ ಪಿ ಯೋರ್ ಸ್ಕ್ರೀನ್ ಪ್ರೆಸೆನ್ಸ್ ಲುಕ್ಸ್ ಅಮೇಝಿಂಗ್ ಆ್ಯಂಡ್ ಲುಕಿಂಗ್ ಫಾರ್ವರ್ಡ್ ಫಾರ್ ಯು ಪಫಾರ್ಮೆನ್ಸ್ ಮೀನಾಕ್ಷಿ ಲುಕ್ ವೆರಿ ಪ್ರಿಟಿ ಆಲ್ ದಿ ಬೆಸ್ಟ್ ಯು ಮೂವಿ ಸ್ಟೋರಿ ಆಗಿದೆ ಡೀಪಾಗಿದೆ ಸ್ಟ್ರಾಂಗಾಗಿದೆ ಆ್ಯಂಡ್ ಟೈಟಲ್ ಪೆಕ್ಯುಲರ್ ಆಗಿದೆ ಆ್ಯಂಡ್ ಲುಕಿಂಗ್ ಫಾರ್ವರ್ಡ್ ಫಾರ್ ದ ಮೂವಿ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಕಾರ್ತಿಕ್ ಸರ್ ನಾನು ಇನ್ವೈಟ್ ಮಾಡೋದಕ್ಕೆ ಆ್ಯಂಡ್ ಆಲ್ ದ ಇಡೀ ಟೀಮ್ ದ ಹೋಲ್ ಟೀಮ್ ಕಾಸ್ಟ್ ಕ್ರೂ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಅಂತ ಹೇಳ್ತಾ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ಂ ಆಮೇಲೆ ಟ್ರೈಲ್ ಕಳಿಸ್ಕೊಡ್ತೀನಿ ನೋಡ್ತೀನಿ ಈಗ ಐತಿರಾಜ್ ಹೇಳಿದ್ರು ತಮಿಳು ರೀಮೇಕ್ ಪಿಕ್ಚರ್ ಅಂತ ಹೇಳಿ ಯಾಕಂದರೆ ಕೊನೆ ಗಟ್ಟಿಗೆ ಬಂದಿದ್ದೀರಾ ತಮಗೆ ಪವಿತ್ರ ಸರ್ ತಮ್ಗೆ ಒಳ್ಳೇದಾಗಲಿ ಜೆ ಪಿ ಒಳ್ಳೇದಾಗಲಿ ಶಾವ್ಯಾ ಎಲ್ಲರಿಗೂ ಒಳ್ಳೆ ಒಳ್ಳೇದಾಗಲಿ ಯಾಕಂದರೆ ಒಳ್ಳೆ ಟೀಮೇ ಇದೆ ಕವಿರಾಜ್ ಇದ್ದಾರೆ ಆಮೇಲೆ ಯತಿರಾಜ್ ಇದ್ದಾರೆ ಯಾಕಂದರೆ ಒಳ್ಳೊಳ್ಳೆ ಟೀಮ್ ಕಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದೆ ಸರ್ ಪ್ರೊಡ್ಯೂಸರ್ ಪ್ರಕಾಶ್ ಅವ್ರಿಗೆ ಒಳ್ಳೇದಾಗಲಿ ಹಾಗೆ ಕೊನೆ ಹಂತಕ್ಕೆ ಬಂದಿದೆ ರಿಲೀಸ್ ಟೈಮಲ್ಲಿ ತಮಗೆ ಥಿಯೇಟ್ರ್ ಸಮಸ್ಯೆ ಅದು ಇದು ಇದ್ದರೆ ಖಂಡಿತವಾಗ್ಲೂ ಬನ್ನಿ ಸದಾ ನಿಮ್ಮ ಜೊತೆ ಹೇಳ್ತೀನಿ ಸರ್ ನಮಸ್ಕಾರ ನಾನು ಒಂದು ಹೇಳೋದು ಮಿಕ್ಸ್ ಮಾಡ್ಬಿಟ್ಟೆ ನಮ್ಮ ಸಿನಿಮಾ ಅರ್ಜುನ್ ಸರ್ ಮ್ಯಾಜಿಕಲ್ ಮ್ಯೂಸಿಕ್ ನೋಡಿ ಸರೇಗಮ ಅವರು ನಮ್ಮ ಆಡಿಯೋ ರೈಟ್ಸ್ ತಗೊಂಡ್ರು ತುಂಬಾ ಕಷ್ಟ ಒಂದು ನ್ಯೂ ಹೀರೋ ಆಗಿ ಆಡಿಯೋ ರೈಟ್ಸ್ ರೈಟ್ ತಗೊಳಕೆ ಅವರು ಅವರಿಗೆ ಒಂದು ವಂದನೆಗಳು ಹೇಳ್ತಾ ಇದ್ದೀನಿ ಈಗ ನಿಮ್ಮ ಮನೆಯಲ್ಲಿ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ